ಲಂಕಾಧಿಪತಿ ಲಂಕೇಶ್ವರ ರಾವಣಾಸುರನ ಬಗ್ಗೆ ನೀವೆಲ್ಲ ತಿಳಿದಿರಲೇಬೇಕು. ರಾವಣ ಶಿವನ ಮಹಾಭಕ್ತ. ಶಿವನನ್ನೇ ಮೆಚ್ಚಿಸಿ ಆತ್ಮಲಿಂಗವನ್ನು ತಂದ ಲಂಕೆಯ ಒಡೆಯ. ರಾವಣನ ತಂದೆ ವಿಶ್ರವ ಒಬ್ಬ ಬ್ರಾಹ್ಮಣ. ಒಬ್ಬ ಬ್ರಾಹ್ಮಣನ ಮಗ ಹೇಗೆ ಅಸುರನಾದ ಅಂತ ನಿಮ್ಗೆಲ್ಲ ಸಂದೇಹ ಇರಬಹುದು. ವಿಶ್ರವನಿಗೆ ಎರಡು ಹೆಂಡತಿಯರು, ವರವರ್ಣಿನಿ ಮತ್ತು ಕೈಕಸಿ. ಕೈಕಸಿ ರಾಕ್ಷಸ ಕುಲದವಳು. ಇವಳು ವಿಶ್ರವನು ತಪಸ್ಸು ಮಾಡೋ ಸಮಯದಲ್ಲಿ ಅವನ ಸೇವೆ ಮಾಡುತ್ತಾ ಪ್ರೀತಿಸಿ ಮದುವೆಯಾದವಳು. ವಿಶ್ರವ ಹಾಗೂ ಕೈಕಸಿಗೆ ನಾಲ್ಕು ಜನ ಮಕ್ಕಳು. ಮೊದಲನೆಯವ ರಾವಣಾಸುರ, ಎರಡನೆಯವ ಕುಂಭಕರ್ಣ, ಮೂರನೆಯವನು ವಿಭೀಷಣ, ಹಾಗೆ ಶೂರ್ಪಣಖಿ. ಮೊದಲನೇ ಪತ್ನಿ ಮಗ ಕುಬೇರ. ಲಂಕಾಪುರಿಯ ರಾಜನಾಗಿದ್ದ ರಾವಣ ಬ್ರಹ್ಮನನ್ನು ತಪಸ್ಸು ಮಾಡಿ ಒಂದು ವರನ ತಗೊಂಡಿರ್ತಾನೆ. ಸುರ ಅಸುರರಿಂದಾಗಲಿ, ಯಕ್ಷ ರಾಕ್ಷಸ ಗಂಧರ್ವರಿಂದಾಗಲಿ, ಕಿನ್ನರ ಕಿಂಪುರುಷರಿಂದಾಗಲಿ, ಪ್ರಾಣಿ ಪಕ್ಷಿಗಳಿಂದಾಗಲಿ ಸಾವನ್ನ ಬರದಿರೋ ಹಾಗೆ ಬ್ರಹ್ಮನಿಂದ ವರ ಪಡೆದುಕೊಂಡಿರ್ತಾನೆ. ಅಷ್ಟೇ ಅಲ್ಲ, ರಾವಣ ಪ್ರಾಣವನ್ನು ತನ್ನ ಹೊಕ್ಕಳಲ್ಲಿ ಇಡುವಂತೆ ಬ್ರಹ್ಮನಲ್ಲಿ ವರ ಪಡೆದುಕೊಂಡಿರ್ತಾನೆ. ವಾಲ್ಮೀಕಿ ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಪುಷ್ಪಕ ವಿಮಾನದಲ್ಲಿ ಅಪಹರಿಸಿ ಲಂಕೆಯ ಅಶೋಕವನದಲ್ಲಿ ಇಟ್ಟಿರ್ತಾನೆ. ಆದ್ರೆ ಒಂದು ದಿನವೂ ಸೀತೆಯನ್ನ ಮುಟ್ಟುವುದಾಗಲಿ ಮತ್ತೊಂದಾಗಲಿ ಮಾಡಿರೋದಿಲ್ಲ. ಯಾಕೆ ಅಂದ್ರೆ ರಾವಣನಿಗೆ ಒಂದು ಶಾಪವಿರುತ್ತೆ. ಯಾವುದೇ ಸ್ತ್ರೀ ಆಗಲಿ ಅವಳ ಇಚ್ಛೆ ಇಲ್ಲದೆ ರಾವಣ ಆ ಸ್ತ್ರೀಯನ್ನು ಮುಟ್ಟಿದರೆ ಅವನು ಅಲ್ಲೇ ಭಸ್ಮವಾಗಲೆಂದು. ಹಾಗಾಗಿ ಅಶೋಕವನದಲ್ಲಿ ಸೀತೆಯನ್ನ ಅವನು ಎಂದಿಗೂ ಮುಟ್ಟಿರೋದಿಲ್ಲ. ಕೆಲವೊಬ್ರು ಹೇಳೋ ಪ್ರಕಾರ ರಾವಣನು ಸೀತೆಯ ಕಾಡಿನ ವನವಾಸವನ್ನು ನೋಡೋಕೆ ಆಗದೆ ಅವಳನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರೆ. ಬೇರೆ ರಾಮಾಯಣದಲ್ಲಿ ಸೀತೆ ರಾವಣನ ಮಗಳು ಅಂತ ಉಲ್ಲೇಖವಾಗಿದೆ. ಎಲ್ಲ ಅವರವರ ನಂಬಿಕೆಗೆ ಬಿಟ್ಟಿದ್ದು. ರಾವಣ ಎಷ್ಟು ನಿಷ್ಠಾವಂತ ಅಂದ್ರೆ ರಾಮನ ವಿರುದ್ಧ ಯುದ್ಧ ಮಾಡಲು ಅವನೇ ಮುಹೂರ್ತ ಇಟ್ಟಿರ್ತಾನೆ. ರಾವಣನಿಗೆ ಒಂದು ವಿಷಯವನ್ನು 10 ತರ ಯೋಚನೆ ಮಾಡೋ ಬುದ್ಧಿ ಇರುತ್ತೆ. ಹಾಗೆ ವೇದ ಉಪನಿಷತ್ತುಗಳ ಜ್ಯೋತಿಷ್ಯ ಶಾಸ್ತ್ರಗಳನ್ನೆಲ್ಲ ಅರೆದು ಕುಡ್ದಿರ್ತಾನೆ. ರಾಮ ರಾವಣನನ್ನು ಯುದ್ಧದಲ್ಲಿ ಮಣಿಸಿದ ನಂತರ ತಮ್ಮ ಲಕ್ಷ್ಮಣನಿಗೆ ಹೇಳುತ್ತಾನೆ, ರಾವಣನ ಕಾಲಿನ ಬಳಿ ಹೋಗಿ ನಿಂತು ರಾಜ್ಯವನ್ನು ಆಳುವ ಮತ್ತು ಜೀವನದ ಪಾಠವನ್ನು ಕಲಿತುಕೋ ಬಾ ಅಂದಾಗ ರಾವಣ ಲಕ್ಷ್ಮಣನಿಗೆ ಮೂರು ನೀತಿ ಪಾಠ ಹೇಳ್ತಾನೆ. ಮೊದಲನೆಯದು, ಶುಭ ಕಾರ್ಯವನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ ಮುಗಿಸು, ಅಶುಭ ಕಾರ್ಯವನ್ನು ಆದಷ್ಟು ಮುಂದೂಡು ಅಂತ ಮೊದಲನೇ ಪಾಠ ಹೇಳ್ತಾನೆ.
ಎರಡನೇ ಪಾಠವನ್ನು, ನಿನ್ನ ಶತ್ರುವನ್ನು ಎಂದಿಗೂ ದುರ್ಬಲ ಅಂತ ಭಾವಿಸಬೇಡ. ರಾಮನನ್ನು ನಾನು ದುರ್ಬಲ ಎಂದು ತಿಳಿದು ನನ್ನ ಸಾವನ್ನು ನಾನೇ ಕರೆದುಕೊಂಡೆ ಎಂದು ಎರಡನೇ ಪಾಠವನ್ನು ಹೇಳ್ತಾನೆ. ಮೂರನೇದಾಗಿ, ಲಕ್ಷ್ಮಣ, ನಿನ್ನ ಜೀವನದ ರಹಸ್ಯವನ್ನು ಯಾರಿಗೂ ಹೇಳಬೇಡ. ಆದರೆ ನಾನು ನನ್ನ ಸಾವಿನ ರಹಸ್ಯವನ್ನು ನನ್ನ ತಮ್ಮ ವಿಭೀಷಣನಿಗೆ ಹೇಳಿದ್ದೆ. ನನ್ನ ಸಾವಿಗೆ ಇದು ಒಂದು ಕಾರಣ ಅಂತ ಮೂರನೇ ಪಾಠವನ್ನ ಹೇಳ್ತಾನೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇಲ್ಲಿ ತನಕ ವಿಡಿಯೋ ನೋಡಿದ್ರೆ thank you for watching.